ಮುನಿರತ್ನ ವಿಚಾರ ಇಂದಿನಿಂದ ರೇಪ್ ಕೇಸ್ ತನಿಖೆ ಆರಂಭ. ಜೈಲಿಂದ ಹೊರಬಂದ ತಕ್ಷಣ ಮುನಿರತ್ನ ಅರೆಸ್ಟ್. ತನಿಖೆಗೆ ಎಸ್ಐಟಿ ರಚನೆ ಮಾಡಿದ್ದಾರೆ ಪೊಲೀಸರು. ಮಾಗಡಿ ಡಿವೈಎಸ್ಪಿ ಪ್ರವೀಣ್ ಹಾಗೂ ರಾಮನಗರ ಡಿವೈಎಸ್ಪಿ ದಿನಕರ್ ಶೆಟ್ಟಿ ನೇತೃತ್ವದ ತಂಡ ಅರೆಸ್ಟ್ ಮಾಡಿ ಬಿಗಿ ಭದ್ರತೆಯಲ್ಲಿ ಮುನಿರತ್ನ. ಏಳು ಜೀಪುಗಳು, ಒಂದು ರಿಸರ್ವ್ ವಾಹನ ಭದ್ರತೆ. ಮಾರ್ಗ ಮಧ್ಯದಲ್ಲಿ ಮುನಿರತ್ನಗೆ ಮೆಡಿಕಲ್ ಟೆಸ್ಟ್ ಮಾಡಿರುವಂತದ್ದು. ಅನಂತರ ಠಾಣೆಗೆ ಕರೆದೊಯ್ದು ವಿಚಾರಣೆ ಮಾಡ್ತಾ ಇದ್ದಾರೆ. ಇನ್ನು ವಿಚಾರಣೆ ನಂತರ ಸಂಜೆ ವೇಳೆಗೆ ಮುನಿರತ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ ಖಾಕಿ ಪಡೆ.
ಉಮಾಪತಿ, ಉಮಾಪತಿ. ಉಮಾಪತಿ, ಉಮಾಪತಿ. ಉಮಾಪತಿ, ಉಮಾಪತಿ. ಉಮಾಪತಿ, ಉಮಾಪತಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.